ಮಲ್ಲ ಪಟ್ಟಣದಲ್ಲಿ ಮಾಣಿಕಮ್ಮ ಹುಟ್ಟಿ ಬಂದಾಳ. ಮಲ್ಲ ಪಟ್ಟಣದಲ್ಲಿ ಮಾಣಿಕಮ್ಮ ಹುಟ್ಟಿ ಬಂದಾಳ. ಹುಟ್ಟಿ ಬಂದಾಳ, ಶಿವನ ಅವತಾರ ತೊಟ್ಟಾಳ. ಹುಟ್ಟಿ ಬಂದಾಳ, ಶಿವನ ಅವತಾರ ತೊಟ್ಟಾಳ. ಸಣಕಿ ಮಾಣಿಕಮ್ಮ ನಿತ್ಯ ಮನೆಯಲ್ಲಿ ಏನೇನ ಮಾಡತಿದ್ದಳೆ? ಸಣಕಿ ಮಾಣಿಕಮ್ಮ ನಿತ್ಯ ಮನೆಯಲ್ಲಿ ಏನೇನ ಮಾಡತಿದ್ದಳೆ? ಮಣ್ಣಿಲಿಂಗ ಮಾಡಿ ಮಾಣಿಕಮ್ಮ ಜಪವನ್ನು ಓದುತ್ತಿದ್ದಳೆ. ಮಣ್ಣಿಲಿಂಗ ಮಾಡಿ ಮಾಣಿಕಮ್ಮ ಜಪವನ್ನು ಓದುತ್ತಿದ್ದಳೆ. ಬಾರ ವರ್ಷದಾಕಿ ಮಾಣಿಕಮ್ಮ ಗೊರಗಳು ಬಂದಾವೆ. ಬಾರ ವರ್ಷದಾಕಿ ಮಾಣಿಕಮ್ಮ ಗೊರಗಳು ಬಂದಾವೆ. ವರಗಳು ಬಂದಾವೆ, ಮಾಣಿಕಮ್ಮ ನಿತ್ಯವ ಮಾಡ್ಯಾರೆ. ವರಗಳು ಬಂದಾವೆ, ಮಾಣಿಕಮ್ಮ ನಿತ್ಯವು ಮಾಡ್ಯಾರೆ. ಊರ ಜನರ ಕೂಡಿ ಮಾಣಿಕಮ್ಮ ನಿತ್ಯವ ಮಾಡ್ಯಾರೆ. ಊರ ಜನರ ಕೂಡಿ ಮಾಣಿಕಮ್ಮ ನಿತ್ಯವ ಮಾಡ್ಯಾರೆ. ನಿತ್ಯವ ಮಾಡ್ಯಾರೆ, ಮಾಣಿಕಮ್ಮ ಲಗ್ನವು ಮಾಡ್ಯಾರೆ. ನಿತ್ಯ ಮಾಡ್ಯಾರೆ, ಮಾಣಿಕಮ್ಮ ಲಗ್ನವು ಮಾಡ್ಯಾರೆ. ಹಾದಿಗೆ ಹಂದರಾಕಿ ಮಾಣಿಕಮ್ಮ ಬೀದಿಗೆ ಚಳಿ ಕೊಟ್ಟು. ಹಾದಿಗೆ ಹಂದುರಾಕಿ ಮಾಣಿಕಮ್ಮ ಬೀದಿಗೆ ಚಳಿ ಕೊಟ್ಟು. ಮೂತಿನಂದರಾಕಿ ಮಾಣಿಕಮ್ಮ ಲಗ್ನವು ಮಾಡ್ಯಾರೆ. ಮೂತಿನ ಹಂದರಾಕಿ ಮಾಣಿಕಮ್ಮ ಲಗ್ನವು ಮಾಡ್ಯಾರೆ. ಎಲ್ಲ ನನ್ನ ಹಡದಪ್ಪ, ಎಲ್ಲ ನನ್ನ ಚಿಗದಪ್ಪ. ಎಲ್ಲ ನನ್ನ ಹಡದಪ್ಪ, ಎಲ್ಲ ನನ್ನ ಚೀಗಪ್ಪ. ನಾ ಹೋಗಿ ಬರವೇ ನನ್ನ ದೇವರ ಮನಿಗೆ. ನಾ ಹೋಗಿ ಬರವೇ ನನ್ನ ದೇವರ ಮನಿಗೆ. ಒಂದು ಸಲ ಹೋಗ್ಯಾಳೆ ಮಡಕಮ್ಮ, ಎರಡು ಸಲ ಹೋಗ್ಯಾಳೆ. ಒಂದು ಸಲ ಹೋಗ್ಯಾಳೆ ಮಾಣಿಕಮ್ಮ, ಎರಡು ಸಲ ಹೋಗ್ಯಾಳೆ. ಮೂರು ಸಲ ಹೋಗ್ಯಾಳೆ ಮಾಣಿಕಮ್ಮ ಗುರುವಿನ ಭೇಟಿಗೆ ಕುಂತಾಳೆ. ಮೂರು ಸಲ ಹೋಗ್ಯಾಳೆ ಮಾಣಿಕಮ್ಮ ಗುರುವಿನ ಭೇಟಿಗೆ ಕುಂತಾಳೆ. ಮುಟ್ಟು ಬೆಡರಿ ಶಿವನೇ, ನನ್ನ ತಡಿಯ ಬೆಡರಿ ಶಿವನೇ. ಮುಟ್ಟು ಬೆಡರಿ ಶಿವನೇ, ನನ್ನ ತಡಿಯ ಬೆಡರಿ ಶಿವನೇ. ಮಾಯಕ ಮನಸೇಳು ನಾನು ದೇವಿ ವರದಕ್ಕಿ. ಮಾಯಕ ಮನಸೇಳು ನಾನು ದೇವಿ ವರದಕ್ಕಿ.
ಮುಟ್ಟು ಬೇಡರೆ ಶಿವನೇ, ನನ್ನ ತಡಿಯ ಬೇಡರೆ ಶಿವನೇ, ಮುಟ್ಟು ಬೇಡರೆ ಶಿವನೇ, ನನ್ನ ತಡಿಯ ಬೇಡರೆ ಶಿವನೇ. ಮಾಯಕ ಮನಸ್ಸೇಳು ನಾನು ದೇವಿ ವರದಕ್ಕಿ, ಮಾಯಕ ಮನಸ್ಸೇಳು ನಾನು ದೇವಿ ವರದಕ್ಕಿ. ಹುಟ್ಟಿಂದ ಹುಟ್ಟರಕಿ ಮಾಣಿಕಮ್ಮ ಕೊಟ್ಟಿಂದ ಯಮನ ಬದಿ, ಹುಟ್ಟಿಂದ ಹುಟ್ಟರಕಿ ಮಾಣಿಕಮ್ಮ ಕೊಟ್ಟಿಂದ ಯಮನ ಬದಿ. ವಾಸ ಮಾಡಳಲ್ಲಿ ಎನಗುಂದಿ ಗುಡ್ಡದಲ್ಲಿ, ವಾಸ ಮಾಡಳಲ್ಲಿ ಎನಗುಂದಿ ಗುಡ್ಡದಲ್ಲಿ. ಮಲ್ಲ ಪಟ್ಟಣದಲ್ಲಿ ಮಾಣಿಕಮ್ಮ ಹುಟ್ಟಿ ಬಂದಾಳ, ಮಲ್ಲ ಪಟ್ಟಣದಲ್ಲಿ ಮಾಣಿಕಮ್ಮ ಹುಟ್ಟಿ ಬಂದಾಳ. ಹುಟ್ಟಿ ಬಂದಾಳ ಶಿವನ ಅವತಾರ ತೊಟ್ಟಳ, ಹುಟ್ಟಿ ಬಂದಾಳ ಶಿವನ ಅವತಾರ ತೊಟ್ಟಳ.